ಬರ್ರಿ ನಮ್ಮ ಪಿಂಕುಗೆಲ್ಲ ಹುಬ್ಳಿ ತೋರ್ಸುನು, ಹೇಳ್ಕೊಡೋನು ಏನೇನೈತಿ ಎಲ್ಲೆಲ್ಲೈತಿ ಅಂತ. ಇದು ಆ್ಯಕ್ಚುಲಿ ಎಲ್ಲಿ ಟ್ರಾಫಿಕ್ ಐತನ ಸಿಗ್ನಲ್. ನೆಕ್ಸ್ಟ್ ಬಿ ಯು ಬಿ ಬರ್ತೈತಿ. ಇದು ಅಕ್ಷ ಇದು ಇಲ್ಲೇ ಟೆಕ್ನಿಕ್ ಐಡ್ ಇಬ್ರು ಹೆಂಗೆ ಐರನ್ ಮಾಡತ್ತಾರ ಟಿಕೆಟ್. ಹ್ಞೂ ಹಾರ್ ಹೋದ್ರೆ ಮುಗೀತು, ಇವ್ರು ಹೊರಗೆ ಬರಕ್ ಬರಂಗಿಲ್ಲ ಇವ್ರಿಗೆ. ಸ್ನ್ಯಾಕ್ಸ್ ತಿಂದು ಹೋಗ್ಬೇಕಂತ ಬಂದೇವಿ. ಮಾಡತ್ತಾರ ಎಲ್ಲರೂ ಇಲ್ಲಿ ವೇಟ್ ಮಾಡತ್ತಾರ ತಿನ್ಬೇಕಂತ. ನೋಡು ಏನೇನು ತಗೊಂಡಿವತ್ತು ತೋರಿಸ್ತೀನಂತ ವ್ಲಾಗ್.
ಹೆಂಗ್ರಿ? ಹೌದ್ರಿ, ಹ್ಯಾಂಗ್ರಿ? ಇಲ್ಲಿ ನೋಡ್ರಿ, ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ, ಎಷ್ಟೋಗುನ ಅದಾವ ಇಲ್ಲ.
So hi hello guys, welcome back to my YouTube channel. ಹೆಂಗದೀರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದೀರಿ, ಚಲೋ ಅದೀರಿ ಅಂತ ಅನ್ಕೋತೀನಿ ನೋಡ್ರಿ.
ಖರೆ ಈ ಕಡಿನ ಸೈಡ್ ಹುಬ್ಳಿನಾಗ ನೋಡ್ರಿ, ಶೀಗಿ ಹುಣ್ಣಿಮೆ ಆದ್ಮ್ಯಾಗೆ ಪಟ ಹಾರಿಸ್ತಾರಂತ ಜೋರು.
ನಾನು ನೋಡ್ರಿ ಫುಲ್ ಜೋರ್ದಾರ್ ಜಬರ್ದಸ್ತಾಗಿ ಆರಾಮದೀನಿ. ಇವತ್ತು ನೋಡ್ರಿ ಲಾಗ್ನಾಗ ಏನೈತಂದ್ರೆ ಏನೈತಿ ಕಂಟಿನ್ಯೂ ಲಾಗ್ ಸ್ಟಾರ್ಟ್ ಮಾಡ್ಕೋತೆ ಪಟ ಹಾರಿಸೋದೇ ನಾ ಮಾಡೀವಿ ನೋಡ್ರಿ ಗೈಸ್.
ಹುಬ್ಳಿನಾಗ ನೋಡ್ರಿ ಆಲ್ಮೋಸ್ಟ್ ಆಲ್ ಪಟ ಯಾವಾಗಂದ್ರ ಶೀಗಿ ಹುಣ್ಣಿಮೆ ಟೈಮಿಗೆ ಹಾರಿಸ್ತಾರ.
ಯಾಕಂದ್ರೆ ಇವತ್ತು ಪಟ ಹಾರ್ಸಾತೀವಿ. ಈ ಕಡೆಲ್ಲ ನಮ್ಮ ಧನುಷರ ಬಂದಾನೀಗ ಫುಲ್ ಆನ್ ಜೋರ್ ಪಟ ಹಾರ್ಸಾಕ್ತಾನೆ.
ಖರೆ ನಮ್ಮ ಕಡೆ ಎಲ್ಲ ಬಿಜಾಪುರ್ನ್ಯಾಗ ಅದು ಯಾವಾಗಂದ್ರ ಏನಂತಾರ ಗಣ ದೀಪಾವಳಿ ಟೈಮಿಗೆ ಹಾರಿಸ್ತಾರ.
ಇವ್ರು ಹುಬ್ಳಿ ಒಳಗೆ ನೋಡ್ರಿ ಗೈಸ್, ಪಟ ಯಾವಾಗ ಹಾರಿಸ್ತಾರಂದ್ರ ಶೀಗಿ ಹುಣ್ಣಿಮೆಗೆ ಭಾಳ ಜೋರು ಹಾರಿಸ್ತಾರಂತ್ರಿ.
ಇವ್ರ ಶೀಗಿ ಹುಣ್ಣಿಮೆ ಹಬ್ಬಕ್ಕೆ ಹಾರಿಸ್ತಾರಂತ.
ಸೊ ಅದಕ್ಕೆ ಪಟ ಹಾರ್ಸಾತಾನೆ, ಹಾಗೆ ಎಲ್ಲಾರ್ದು ಫ ಪಟಾಗಳು ಕಟ್ ಮಾಡಾತಾನ್ರಿ.
ಧನುಷ್ ಧನುಷ್ ಕಟ್ ಮಾಡಿದು, ಕಟ್ ಮಾಡೋದು
ಅದನ್ನ ನೋಡ್ಕೋತ ನಿಂತೀವಿ ನಾವು. ಎಲ್ಲ ನಮ್ದು ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗತ್ತಿದ್ದು. ಸುಮ್ ನಾವು ಹಾಗೆ ನೋಡಾತಿದ್ದೀವಿ ನೋಡ್ರಿ ಗೈಸ್.
ಭಾರಿ ಮ್ಯಾಗ ಹೋಗೈತಿ ಇವ್ರದ್ದು, ಚಂದ ಹೋಗೈತ್ಲಾ.
ಪಟ ಅಂದ್ರೆ ಎಲ್ಲ ಹಿಂಗೆ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗ್ತಾವ್ರಿ ಗೈಸ್.
ಏ ಧನುಷ್ ಬಿಡ್ಬೇಡ ಕೆಳಗ.
ಪಟ ಆಮೇಲೆ ಸಣ್ಣವರಿದ್ದಾಗ ಆಟ ಆಡಿದ್ದ ಎಲ್ಲ ರೀಕಾಲ್ ಆಗತ್ತಾವ ಮೆಮೊರೀಸ್.
ಏ ಇವ್ರ ಎಲ್ಲದವ್ರಿಗೆ ಕಟ್ ಮಾಡು. ಬಾಲಂಗಶಿ ಚಂದ ಕಾಣತಿತ್ತದ.
ಚಂದ ಅನಸಾತೈತ್ರಿ ಗೈಸ್ ನೋಡಾಕ ಒಂದೆಲ್ಲ ಪಟ ಹಾರ್ಸಿದ್ದು.
ಏ ಧನುಷ್ ಧನುಷ್ ಮ್ಯಾಗ ಹರ್ಸ್.
ಬಂದವ ಮುದ್ದಾಮ್ ಇಲ್ಲೇ ಬರಾಕತ್ತಾನ.
ಹಾ ಹಾ ಕಟ್ ಮಾಡ್ ಧನುಷ್. ಕ್ರಾಸ್ ಹಾಕಿ ಕಟ್ ಮಾಡ್ತಾರ. ಅಲ್ಲಿ ಹಾಕಿದ ನೋಡವ, ಎಲ್ ಹಾಕಿದ ಕ್ರಾಸ್ ಹಾಕತ್ತಾರ. ಯಾವ್ದೋ ಹರಿತ.
ವಿತ್ ಇಲ್ಲ
ಏ ಇಲ್ಲ ಇಲ್ಲ, ಏ ಬಾಳ್ ಹರ್ಸ್. ಏ ಇದು ಇಲ್ಲೊಂದ್ ಬ್ಲ್ಯಾಕ್ ಐತ್ ನೋಡು, ಬ್ಲ್ಯಾಕ್.
ನಿಮ್ ಚಿನ್ನು ಕಾಲ್ ಮುರ್ಕೊಂಡಾಳ ಅಂದ್ರು ಮತ್ ಏರಾತ.
ಏ ಏರು ಏರು ಏರು.
ಊ
ಸೊ ಮಧ್ಯಾಹ್ನ ಎಲ್ಲ ಪಟಾದು ಹಾರ್ಸಿದೀವಿ.
ಬ್ಲ್ಯಾಕ್ ಬಿದ್ದಿಲ್ಲ ಗೈಸ್.
ಒಮ್ಮೆ ಸಿಗುಮ್ರಿ ಗೈಸ್ ಸಂಜಿಕ ಮತ್ತೇನೋ ಸ್ಪೆಷಲ್ ಹೋಗೋದೈತೆ, ಎಲ್ಲಿ ಹೋಗಾತೀವಿ ಅದು ತೋರಿಸ್ತೀನಿ ನಿಮಗೆ.
ಇರಂಗ್ ಮಾಡ್ದ ಗೈಸ್ ಅವನು.
ಸಂಜಿಗೆ ಸಿಗುಮ್ರಿ ಗೈಸ್ ಒಮ್ಮೆ ಲಾಗ್ನಾಗ ಈಗ.
ಹಾಯ್ ಗೈಸ್, ಇವತ್ತು ನೋಡ್ರಿ ಒಬ್ರ ಮನಿಗೆ ಹೊಂಟೀವಿ. ಯಾರ ಮನಿ ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಲಾಗ್ ವಾಚ್ ಮಾಡ್ರಿ, ಅಂದ್ರೆ ಗೊತ್ತಾಗ್ತೈತಿ ಯಾರ ಮನಿ ಅಂತ ಹೇಳಿ. ಇವತ್ತು ಸೊ ಅಲ್ಲಿ ಹೋಗಾಕತ್ತೀವಿ. ಅಲ್ಲಿ ಏನೇನು ಮಾಡ್ತೀವಿ ಅಂತ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹುಬ್ಳಿ ನೋಡ್ರಿ, ತನು ಅವ್ರ ಊರು ಹುಬ್ಳಿಗೆ ಯಾಕೆ ಬಂದೀವಿ ಅಂತಂದ್ರೆ ಅವ್ರ ಸಿಗಿ ಹುಣ್ಣಿಮೆ ಅದು ಜೋರು ಮಾಡ್ತಾರೆ. Then ಹಾಗೆ ಸ್ವಲ್ಪ ಎಲ್ಲ ಫ್ಯಾಮಿಲಿ ಮೆಂಬರ್ಸಿಗೆ ಮೀಟ್ ಮಾಡೋದಿತ್ತು. ಹಾಗೆ ಸ್ವಲ್ಪ
ಬರ್ರಿ ನಮ್ ಹುಬ್ಳಿಗ್ ಬಂದ್ರ ಕೊಟ್ಟಾರ್ಗೆ ಓಣಿ ಬರ್ಬೇಕ್ ನೋಡ್ರಿ.
ನಮ್ಮ ಓನ್ರಿ ಇದು ಅನ್ನ.
ನಮ್ ಓಣಿ ರೀ.
ಇದು ಯಾವ ಗುಡಿಯೋ?
ಸೊ ಈಗ ನೋಡ್ರಿ, ಈವ್ನಿಂಗ್ ಹೋಗಾತೀವಿ.
ದಿಡ್ಡಿ ಹನುಮಂತೇವರ ಗುಡಿ.
ಯಾರ್ಯಾರು ಹೋಗತ್ತೀವಂದ್ರ ನಾನು, ಸಾಕ್ಷಿ, ತನು, ಪೂರ್ತಿ, ಕಾಕಾ, ಧನುಷ್, ಇಷ್ಟೆಲ್ಲ ಮಂದಿ ಹೋಗಾತೀವಿ ನೋಡ್ರಿ.
ನಿಮ್ ಹುಬ್ಳಿನಾಗ ಏನೇನ್ ಫೇಮಸ್ ಐತಪ್ಪ?
ಯಾವ ಬಸ್ನ್ಯಾಗ ಹೋಗಾತೀವಿ ಅಂದ್ರೆ ಇದು ನಮಗರ ಫಸ್ಟ್ ವಿಸಿಟಿಂಗ್ ಐತಿ.
ಹುಬ್ಳಿನ್ಯಾಗ? ಹಾ,
ಯಾವ ಬಸ್ ಅಂತ ಹೇಳಿ ತೋರಿಸ್ತೇನೆ ನಿಮಗ.
ಹುಬ್ಳಿನ್ಯಾಗ ಫೇಮಸ್ ಸಿದ್ದಾರ ಮಠ ಐತ್ರಿ.
Then ಮತ್ತೇನ ಹಂಗೆ ಮತ್ತ
ಮತ್ತ ಮೂರ್ ಸಾವಿರ ಮಠ. ಮಾಲ್.
ಅಂದ್ರ ಮಾಲ್ಸ್ ಓ ಬಾಬಾ ಇವು.
ಮಾಲ್.
ಈಗ ಬಸ್ಸಿಗೆ ವೇಟ್ ಮಾಡತ್ತಾರ, ಟಿಕೆಟ್ಸ್ ತಗೊಳತ್ತಾರ ನೋಡ್ರಿ ಗೈಸ್. ಚಿಗರಿ ಬಸ್ ಇಲ್ಲಿ ಒಂದ್ ಸ್ಪೆಷಲ್ ಅತ್ ನೋಡ್ರಿ ಗೈಸ್. ಚಿಗರಿ ಬಸ್ ಹುಬ್ಳಿನಾಗ ಭಾರಿ ಮಸ್ತ್ ಅದಾವ್ರಿ ಗೈಸ್ ಬಸ್. ಅದ್ರನ್ಯಾಗಿಂದ ಎಕ್ಸ್ಪೀರಿಯನ್ಸ್ ತೋರಿಸ್ತೇನೆ, ಶೇರ್ ಮಾಡ್ತೇನೆ ನಿಮಗ. ಚಿಗರಿ ಬಸ್ ಹೆಂಗಿದಾವ, ಹೆಂಗದ, ಭಾರಿ ಮಸ್ತ್ ಅದಾವ್ರಿ ಗೈಸ್ ಚಿಗರಿ ಬಸ್. ತೋರಿಸ್ತೇನೆ ವಿಸಿಟಿಂಗ್ ಮಾಡಿ ನೋಡ್ಬೋದು ನೀವು, ಭಾರಿ ಮಸ್ತ್ ಇತ್ತ. ಈಗ ಕುಂತೀವಿ ನೋಡ್ರಿ ಗೈಸ್ ಸಿಟಿ ಬಸ್ ಚಿಗರಿ ಬಸ್ನ್ಯಾಗ.
ಓಕೆ ಗಾಯ್ಸ್, ಈಗ ಚಿಗರಿ ಬಸ್ ಹತ್ತೇವಿ.
ಅವ್ರಿಗೆಲ್ಲ ಲಾಸ್ಟ್ ಸೀಟ್ ಸಿಕ್ತ, ನನಗ ತನಗ ಫಸ್ಟ್ ಸೀಟ್ ಸಿಕ್ತ.
ಚಿನ್ನು ಫಸ್ಟ್ ಸೀಟ್ ಕೂತಾಳ, ನಾವೆಲ್ಲ ಲಾಸ್ಟ್ ಸೀಟ್ ಕೂತೇವಿ.
ಹಂಗೆ ಕೂತ ಹೋಗಾತೀವಿ ಈಗ.
ಪಿಂಕೋದಾಳ್, ಧನುಷ್ ಅದಾನ್, ಹಾಯ್ ಮಾಡಿ. ಇಲ್ಲಿ ಸ್ಫೂರ್ತಿ ಅದಾಳ್. ಇವರಿಬ್ರು ಏನೋ ಹಾಯ್ ಮಾಡ್ತಾರಂತ ನೋಡ್ರಿ ಗೈಸ್, ಹೆಂಗ್ ಜಗಳಾಡತ್ತಾರ. ಹಾ, ಕಟ್. ಹಾ, ಶೂಟ್. ಹಾ, ಓಕೆ ಚಿನ್ನು. ಗೈಸ್ ನೋಡ್ರಿ, ನಿಮ್ ಚಿನ್ನು ಅಲ್ಲಿ ಕುಂತಾಳ, ಪಪ್ಪ ಇಲ್ಲಿ ಕುಂತಾರ. ಹಾಯ್ ಮಾಡಿದ್ರ. ಏ ಬರ್ರಿ, ಹಿಂದ್ ಬರ್ರಿ. ಇಲ್ಲೆಲ್ಲ ನಮ್ ಟಿಕೆಟ್ ನೋಡ್ಬೋದು ನೀವು. ಆಕ್ಚುಲಿ ಚಿನ್ನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹುಬ್ಳಿಗೆ ಬಂದಿದ್ದು. ಆಕ್ಚುಲಿ ನಾವೆಲ್ಲ ಬಂದಿರ್ತೇವಲ್ಲ, ಸೊ ಧನುಷ್ ಫುಲ್ ಖುಷಿ ಆಗ್ಯಾನ್.
ಇನ್ನು ದೀಪಾವಳಿ.
ಏನ್ ಮೂಡ್ಬಿದ್ರಲ್ಲಿತ್ರ ಬಂದನ್, ಒಂದ್ ದಿನಾನು ಮನ್ಯಾಗಿಲ್ಲ, ದಿನ ಅಡ್ಡಾಡನ್. ಓಕೆ ಗೈಸ್, ಆಮೇಲೆ ಸಿಗ್ತೇವಿ, ಬಾಯ್. ಓಕೆ ಗೈಸ್, ನಾವ್ ಎಲ್ಲಿ ಹೊಂಟೇವಿ ಅಂದ್ರ ಹಳೆ ಬಸ್ ಸ್ಟ್ಯಾಂಡ್ಲಿಂತ್ರ ಈಗ ಸನಾ ಕಾಲೇಜ್ ಕಡೆ ಹೊಂಟೇವಿ. ಯಾಕೆ ಹೊಂಟೇವಿ ಅಂದ್ರ, ಇಲ್ಲ ಗೈಸ್, ಅಂಡ್ ಏನೋ ಕಾಲೇಜ್ ಮುಗ್ದೈತ್, ನಾ ಆಲ್ರೆಡಿ ಡಿಗ್ರಿ ಅದೇನಿ ನಾನು.
ಸಾಕ್ಷಿಗೆ ಅಡ್ಮಿಷನ್ ಮಾಡಕ್ ಹೊಂಟೇವ್ರಿ ಸನಾ ಕಾಲೇಜ್ನಾಗ.
ವೈನಿ ಅವ್ರ ಮನೆಗೆ ಹೊಂಟೇವಿ, ನಮ್ಮ ಸಂಜುದಾದ ವೈನಿ ಅವ್ರ ಮನೆಗೆ ತೋರಿಸ್ತೀನಿ ಅಂತ. ಬರ್ರಿ ನೋಡು, ನಮ್ ಚಿನ್ನು ಮುಂದ್ ಕೂತಾಳ. I think ಆಕಿನೂ ಲಾಗ್ ಮಾಡತ್ತಿರ್ಬೋದು, ಗೊತ್ತಿಲ್ಲ, ನಮ್ಗೇನು ಐಡಿಯಾ ಇಲ್ಲ.
ಇಲ್ಲಿ ಕೂತಾನ್ ನೋಡ್ರಿ ಹೀರೋ.
ಬರೇ ಹಾಯ್ ಮಾಡ್ತಾಳ ಗೈಸ್, ಏನೂ ಮಾತಾಡಲ್ಲ. ನೋಡಿ ಗೈಸ್, ಇಷ್ಟ ತಗೊಂಡ್ ಚಾಕ್ಲೇಟ್ ತಗೊಂಡಾಳ. ಮನೇನೂ ಚಾಕ್ಲೇಟ್ ತಗೊಂಡಿದ್ಲ, ಹತ್ತು ತಗೊಂಡಾರ ನಮ್ಮ ಪಾಪ, ಒಂದು ನಮಗ್ ಸಿಕ್ಕಿಲ್ಲ ಗೈಸ್. ಯಾವಾಗ ಖಾಲಿ ಮಾಡಾಳಂತೆ ಗೊತ್ತಿಲ್ಲ. ಈಗ ತಗೊಂಡಾರ ನಮ್ಮ ಪಪ್ಪ. ನನ್ಗೇನ್ ಡೌಟ್ ಗೈಸ್, ನಮಗ್ ಸಿಗ್ತೈತೆ ಅಂತ ಹೇಳಿ. ನೋಡೋಣ, ಸಿಕ್ಕರೆ ತೋರಿಸ್ತೀನಿ.
ಸಿಗಂಗಿಲ್ಲ, ಒಂದ್ ಬೆಟ್ಟ ಹಂಗಿಲ್ಲ.
ಭೇಟಿ ಆಗಾಗಿಲ್ಲ ಗೈಸ್, ಏನು ಸಿಗೋದಿಲ್ಲ ಗೈಸ್.
ಉಳದ್ ಸ್ವಾಹ.
ಬಡ ಬಡ ತಿಂದ್ಬಿಟ್ಟಿರ್ತಾಳ. ನಮ್ಮ ಆಮೇಲೆ ಹೆಂಗ ಹುಡ್ಕೊಂಡು ಇವತ್ತ ಏನಾಯ್ತು ಗೊತ್ತಾ?
ಹಿಂಗ ತೋರ್ಸಿರ್ತಾರ್ರಿ.
ಮುಂಜಾನೆ ಈಕಿ ತಿನ್ನತ್ತಾಳ, ನಾ ನನ್ಗೂ ತಿನ್ಬೇಕನ್ನಿಸ್ತ. ಫ್ರಿಜ್ ತೆಗಿತೀನಿ, ಖಾಲಿ ಖಾಲಿನೇ. ಫ್ರಿಜ್ನಾಗ ಏನೂ ಇಲ್ಲ.
ಈಗ ಕೈಯಾಗ ಅದಾವ್ರಿ ಸಚ್ಚದ.
ಅಕ್ಕಿನೇ ಹಿಡ್ಕೊಂಡ್ ಬಿಟ್ಟ ನೋಡ್. ಇದೆಲ್ಲ ಪಪ್ಪಾಗ್ ತೋರಿಸ್ತೇನೆ.
ಗೈಸ್, ಈಗ ಸಚ್ಚದಾದ ಮನೆಗೆ ಹೊಂಟೇವ್ರಿ. ಕೈಯಾಗ ಇಟ್ಕೊಂಡಲ್ರಿ. ಈಗ ಇನ್ನೊಂದು ಊರು ಬರ್ಲಿ ರೀ, ಇನ್ನೊಂದು ನೆಕ್ಸ್ಟ್ ಸ್ಟಾಪ್ ಹೊಸರು ಬರೋದಕ್ಕೆ ಬರೋದ್ ಸ್ವಾಹಾರ್ದಿ.
ಹಾ, ಖಾಲಿನೇ ಆಗೈತೆ. ಅಟ್ಲೀಸ್ಟ್ ಒಂದರೆ ಖಾಲಿ ಮಾಡಿರ್ತಾಳೆ.
ಇದು ಇದ್ದಿದ್ದು ಮಾತ್ರ ರೀ, ದೇವ್ರ ಹೇಳಿದ್ ಮಾತ್ರ ಅದು.
ಕರೆಕ್ಟ್. ಬರೀ ನಮ್ಮ ಪಿಂಕುಗೆಲ್ಲ ಹುಬ್ಳಿ ತೋರಿಸುನು, ಹೇಳ್ಕೊಡೋನು, ಏನೇನೈತಿ ಎಲ್ಲೆಲ್ಲೈತಿ ಅಂತ. ಇದು ಆಕ್ಚುಲಿ ಎಲ್ಲಿ ಟ್ರಾಫಿಕ್ ಐತನ signal. Next B U B ಬರ್ತೈತಿ. ಹಿಂಗ ಅಕ್ಷ ಇದು ಛೋಟು ತೆಗ್ದಾನ ಅಲ್ಲಿಂದ. ಫೇವ್ರೇಟ್ ಛೋಟು, ಫೇವ್ರೇಟ್ ಗೈಸ್. ನಾ ತನುಷ್ ವಾಕಿ ಕಾಲೇಜ್ ಹೋದಾಗ ಇಲ್ಲಿ ತನ ಬರ್ತಿದ್ದೆ ನಾ ಛೋಟು ತಿನ್ನಾಕ. ಇಲ್ಲಿ ಪಿಂಕು, ಇದು ಫುಲ್ ಕಾಲೇಜ್ ಅಲ್ಲಿಂತ್ರ ಫುಲ್ ಎಲ್ಲಿ ತರ ಅಲ್ಲಿಂತ್ರ ಸ್ಟಾರ್ಟ್ ಆಗೈತಿ. ಒಂದೇ ಮೀನ್ಸ್ ಒಬ್ಬರ್ದೆ ಕೆ ಎಲ್ಲಿನೇ ಫುಲ್. ಈಗ
ರೆಡಿ ಹೋತ.
ಇಲ್ಲ, ಬೂಮ್ ರೆಡಿ ಇನ್ನ ಹೋಗಿಲ್ಲ. ಅಲ್ಲ, ಇದು ಈ ಫಾರ್ಮಸಿ ಕಾಲೇಜ್, ಫಾರ್ಮಸಿ ಕಾಲೇಜ್ ಹೋಗಿ ಕೋತಂಬರಿ ಕೋತಂಬರಿ ಕಾಲೇಜ್ ಆ ಕಡೆ ಐತಿ.
ಕೊತ್ತಂಬರಿ ಕೊತ್ತಂಬರಿ ಬಿಸಿ ಜಮೀನ್ ಬಿಸಿ ಜಮೀನ್ ಗರ್ಮ.
ತಾ, ಇದು ಹಾ, ಇದು ಪಿ ಸಿ ಜಾಬೇನ್. ಪಿ ಸಿ ಜಾಬೇನ್ ಬಾಜುನೇ ಮೆಕ್ಡೊನಾಲ್ಡ್ಸ್ ಐತಿ.
ಇದು ಟ- ಇದು
ಪಿ ಸಿ ಜಾಬಿನ್ ಬಾಜುನೇ ಮೆಕ್ಡೊನಾಲ್ಡ್ಸ್. ಫುಲ್ ಒಂದು ಸಣ್ಣ ಸಣ್ಣವ್ರು ಹಿಡಿದು ದೊಡ್ಡೋರ್ ತನ ಎಲ್ಲ ಸ್ಕೂಲ್, ಕಾಲೇಜ್, ಡಿಗ್ರಿ ಎಲ್ಲ ಒಂದೇ ಇದ್ರಾಗ ಐತಿ. ಈಗರೆ ಫುಲ್ ಸ್ಟೂಡೆಂಟ್ಸೇ ಹತ್ತುತ್ತಾರೆ. ಹಾ, ಕೆ ಎಲ್ ಇ ಟೆಕ್. ಇದು ಭೂಮರೆಡ್ಡಿ ಕಾಲೇಜ್. ಒಂದ್ ದಿನ ಬೇಕು ಪಿಂಕು ಫುಲ್ ಒಳಗಿಂದೆಲ್ಲ ನೋಡ್ಬೇಕು ಅಂದ್ರೆ. ಮತ್ತೆ ಧನುಷ್ ತೋರಿಸ್ನಿ. ಹಾ, ಸ್ಪೋರ್ಟ್ಸ್ ಏರಿನಾ ತೋರಿಸ್ನಿ ಎಲ್ಲ ಪಿಂಕು ದಿದಿಗ್. ಪಿಂಕು ದಿದಿಗೆಲ್ಲ ತೋರಿಸ್ ಅಂದೆ ಏನೇನೇ ಇದು. ಆ, ನೋಡಿ ಗೈಸ್, ಏನೋ ಪಿಂಕು ದಿದಿಗೆ ಹುಬ್ಳಿ ತೋರಿಸಂದ್ರೆ ಊಟಿ ಶೇಪ್ ಅದನ್ನೇ ಓದಿ ಓದಿ ಹೇಳತ್ತಾನೆ ಏನೈತೆ ಅಂತಂದು. ಈಗ ಕೋಳಿವಾಡ ನೋಡಿ, ಏನ್ ಮಾತಾಡ್ತಾನೋ ಏನೋ. ವಾ, ಹುಬ್ಳಿ ಸಿಟಿ, ಹುಬ್ಳಿ ಸಿಟಿ,
ನೋಡ್ರಿ ಗೈಸ್, ಎಷ್ಟು ಮಸ್ತ್ ಗಾಸಿಪ್ಸ್, ಎಷ್ಟು ಮಸ್ತ್ ಮಜಾ ಮಾಡತ್ತಾರ last ಕೂತ.
Hubli city ತೋರಿಸಂತೇಳಿ
ಲಾಸ್ಟ್ ಕೂತಿದ್ದ ಎಕ್ಸ್ಪೀರಿಯನ್ಸೇ ಬೇರೆ ನೋಡ್ರಿ ಗೈಸ್. ಭಾಳ ಹಿಂಗ್ ಸ್ವಲ್ಪ ಹೈಟ್ನ್ಯಾಗ ಇರ್ತಾವ ಸೀಟ್ಸ್.
ಇದೆಲ್ಲ ಕಟ್ ಗೈಸ್.
ಮತ್ತ ಫುಲ್ ಮಜಾ ಮಾಡತ್ತಾರ ನಾಲ್ಕು ಜನ ಸೇರಿ.
ವಾವ್, ಏನ್ ಚಲೋ ಚಲೋ ಪ್ಲೇಸಸ್ ಅದಾವ ನೀವು ಹುಬ್ಳಿನಾಗ.
ನಾವ ನಾನು ತನು ಮುಂದಿದ್ದೀವಲ್ಲ, ನಮಗ್ ಸೀಟ್ ಇಲ್ಲ ಅಂತ ಹೇಳಿ ನಾವ್ ಮುಂದ್ ಕೂತಿದ್ದೀವಿ. ನೋಡ್ರಿ, ಇವ್ರೆಲ್ಲ ಎಷ್ಟ್ ಮಸ್ತ್ ಮಜಾ ಮಾಡ್ಯಾರ.
ಬ್ರಿಡ್ಜ್ ಮ್ಯಾಗ ಏರಿದ್ವಿ ಈಗ ನಾವು. ಯಾವ ಸೆಂಟರ್ ಧನುಷ್? ಯಾವ ಸೆಂಟರ್?
ಫರ್ಟಿಲಿಟಿ.
ಜನನಿ ಫರ್ಟಿಲಿಟಿ
ಸಸ್ತಿ ಕಾರ್ ಚಾಯ್ಸ್
ಕಿಶನ್ ಸಸ್ತಿ. ಇಲ್ಲೇ ಇಲ್ಲೇ ತಗೋತಾನ ಗೈಸ್ ಧನುಷ್.
ಇಲ್ಲೇ ತಗೋತೀನಿ.
ಕಾರ್ ತಗೊಂಡ್ ನಮಗ್ ಗಿಫ್ಟ್ ಮಾಡ್ತಾನ. ನಾನು ಇಲ್ಲೇ ತಗೊಂಡ್ ಗಿಫ್ಟ್ ಮಾಡ್ತೀನಿ ಅಂತ ಹೇಳ.
ಇಲ್ಲ.
ಇದನ್ನ ತೋರ್ಸತಾನ. ಏನ್ ತೋರ್ಸತ್ತೀಯೋ? ವಾವ್, ಆಕ್ಚುಲಿ ಕತ್ತಲ್ಲಾಗ ಬಂದೇವಿ, ಏನು ಕಾಣತಿಲ್ಲ. ಏನೋ ಒಂದ್ ಸ್ಟ್ಯಾಚು ಕಾಣ್ತಿರ್ಬೋದು. ಎಲ್ಲೇ ಸ್ಟ್ಯಾಚು ಹುಡ್ಕಾತೀವಿ ನಾವೇ. ಸ್ಟ್ಯಾಚು ಎಲ್ಲಿ? ಇದು ಏನ್ ಪಿಂಕು, ಇದು ಎಂಟ್ರೆನ್ಸ್ ಹೋಗೈತಿ ಏನ್ ಪಿಂಕು? ಉಣ್ಕಲ್ ಲೇಕಿಗೆ ಇಲ್ಲ, ಇದು ಚರ್ಚ್.
Church church church
ಇಲ್ಲಿಗೆ ಏನೋ ಕ್ರಿಸ್ಮಸ್ ಡೇದಾಗ ಬರ್ತಿದ್ವಿ ನಾವು. ಉಣ್ಕಲ್ ಲೇಕಿಗೆ ಹೋಗಿಲ್ಲಲ್ಲ. ಇದು ಪ್ರೆಸಿಡೆಂಟ್ ಹೋಟೆಲ್.
president
ಇದು ಸ್ಕ್ಯಾನ್ ಹಾಕಿತ್ತೋ ಇಲ್ಲ ಡೌಟೇ, ಫುಲ್ ಮುದಡಿ ಆಗ್ಬಿಡ್ತು. ಪಿಂಕಿದು ಮುದಡಿ ಆಗೈತಿ. ಧನುಷ್, ನಿಂದು ಟಿಕೆಟ್?
ರೋಡ್
ಚೆನ್ನಾಗಿ.
ಗಾಯ್ಸ್, ನನ್ನ ನಂಬರ್ ತ್ರೀ ಯಾಕಂದ್ರ
ಇಲ್ಲೇ ಟೆಕ್ನಿಕ್ ಐಡ್ ಇಬ್ರು ಹೆಂಗ ಐರನ್ ಮಾಡತ್ತಾರ ಟಿಕೆಟ್. ಹ್ಮ್ ಹಾರ್ ಹೋದ್ರೆ ಮುಗೀತು, ಇವ್ರು ಹೊರಗೆ ಬರಕ್ ಬರಂಗಿಲ್ಲ ಇವ್ರಿಗೆ.
ಸೊ ಫೈನಲಿ ನೋಡ್ರಿ ಗೈಸ್, ಬಂತ ನಮ್ಮ ಸ್ಟಾಪ್.
ಇನ್ನು ನೋಡಿ ಕುಂಟ್ಕೊಂತ ನಡ್ಯಾಕತ್ತಾಳ.
ಈಗ ಇಳಾತೀವಿ. ಈ ಚಿಗರಿ ಬಸ್ಸಿನ ಸ್ಪೆಷಾಲಿಟಿ ಏನಂದ್ರೆ ರೀ ಗೈಸ್, ಅದು ಅದರ್ನ್ಯಾಗೆ ಸ್ಕ್ಯಾನರ್ ಇರ್ತೈತಿ.
ಸ್ಕ್ಯಾನ್ ಮಾಡತ್ತಾರ ಈಗ ನೋಡು ಹೆಂಗ್ ಸ್ಕ್ಯಾನ್ ಮಾಡ್ತಾರ.
ಆ ಟಿಕೆಟ್ನ್ಯಾಗ ಅದು ಸ್ಕ್ಯಾನ್ ಮಾಡಿ ಹೋಗೋದಿರ್ತೈತಿ.
ಎಲ್ಲಾರು ಸ್ಕ್ಯಾನ್ ಮಾಡಿ ಹೊಂಟಾರ.
ಅದು ಸ್ಕ್ಯಾನ್ ಆಗ್ಲಿಲ್ಲ ಅಂದ್ರೆ ನಾವು ಮುಂದೆ ಹೋಗಾಕೆ ಬರಂಗಿಲ್ಲ ರೀ ಗೈಸ್, ಅಲ್ಲೇ ನಿಂದ್ರೋದಾಗ್ತೈತಿ.
ಹೋದ್ರು, ಪಪ್ಪ ಹೋದ್ರು, ಧನುಷ್ ಹೋದ.
ನೋಡ್ರಿ, ಈಗ ಸ್ಕ್ಯಾನ್ ಮಾಡತ್ತೀವಿ, ಎಲ್ಲಾರು ಸ್ಕ್ಯಾನ್ ಮಾಡಿ ಹೋಗಾತೀವಿ.
ಇನ್ನ ಸ್ಕ್ಯಾನ್ ಮಾಡತ್ತಾರ ಎಲ್ಲಾರು.
ಸ್ಕ್ಯಾನರ್ ಮತ್ತೆ ಸ್ವಲ್ಪ ಏನ್ರ ಆಯ್ತಂದ್ರೆ ಸ್ಕ್ಯಾನೇ ಆಗಂಗಿಲ್ಲ ಅದು. ನಮ್ ದೀದಿದ್ ಆಗ್ಲಿಲ್ಲ, ಮತ್ತೆ ಹೋದ್ ಹಂಗೆ ಸ್ಕ್ಯಾನ್ ಮಾಡಿ ಆಮ್ಯಾಗ.
ಪಿಂಕಿ ಸ್ಕ್ಯಾನೇ ಆಗಾಗತ್ತಿಲ್ಲ. ಏ, ಹಂಗ್ಯಾಕ್ ಮಾಡ್ತಿ? ಪಿಂಕಿ ಸ್ಕ್ಯಾಮ್ ಚಿನಿದು.
ಸೊ ಸ್ನ್ಯಾಕ್ಸ್ ತಿಂದು ಹೋಗ್ಬೇಕಂತ ಮಾಡೀವಿ. ಎಲ್ಲಾರ್ಗು ಸ್ನ್ಯಾಕ್ಸ್ ನೋಡೋಣ ಕ್ರೇವಿಂಗ್ ಸ್ಟಾರ್ಟ್ ಆತ್ರಿ ಗೈಸ್ ಅಂತ ತಿಂದೆ ಹೋಗುಮಂತ ನಿಂತೀವಿ.
ಮಾಡತ್ತಾರ ತಿನ್ಬೇಕಂತ.
ಸ್ನ್ಯಾಕ್ಸ್ ತಿಂದ ಹೋಗ್ತೀವಿ ಈಗ. ಈಗ ಎಲ್ಲಾರು ರೆಡಿ ಮಾಡತ್ತಾರ ಸ್ನ್ಯಾಕ್ಸ್, ವೇಟ್ ಮಾಡ್ಯಾರ ನೋ ಮಾಡತ್ತಾರ ನೋಡ್ರಿ ಗೈಸ್.
ನೋಡು, ಏನೇನ್ ತಗೊಂಡಿವತ್ ತೋರಿಸ್ತೀನಂತ ವ್ಲಾಗ್.
ಬರ್ರಿ ಈಗ ಸಾಂಗ್ಲಿಯ ಬೇಲ್ಪುರಿ
ಹಾ,
ಟ್ರೈ ಮಾಡಕ್ ಬರ್ರಿ.
ಶಾಂತಿನಿಕೇತನ,
ಸಾನಾ ಕಾಲೇಜ್, ಶಾಂತಿನಿಕೇತನ, ಹುಬ್ಳಿ ಧಾರವಾಡ road bypass.
ಸನಾ ಕಾಲೇಜ್. ಬರ್ರಿ ಗಾಯ್ಸ್.
ಏ ಕಾರ್ ಯಾರು? ಧನುಷ್,
ಹಾಕೊಂಡ್ಬಿಟ್ಟಾರ್ರಿ, ಮುಗೀತ್ರಿ. ಕಾರ್ ಬಾಯ್ ಆ ತೆಗ್ದಿತ್ರಿ.
ನೀವು ಮುಚ್ಚಿಬಿಟ್ರೇನ್ರಿ?
ಹ್ಮ್
ಇಲ್ಲಿ ಬಂದಿದ್ವಿ ನಾ ಪಿಂಕು.
ಏನಾಯ್ತಲ್ಲ? ಯಾವಾಗ ಬಂದಿದ್ರೆ? ಯಾವಾಗ ಯಾವಾಗ ಬಂದಿದ್ರಿ? ಪಕ್ಕ
ನಾನ ಕಳ್ಸಿದ್ರಿ.
ದೊಡ್ಡದು ಹೋಗಿತ್ತಾನ ಎತ್ಲಾರಂತ.
ಎಲ್ಲ ಕಾಲನಿ ಒಂದೊಂದು ಏನು ಬಾವಿ.
ಏ ಹೌ
ಹಾವ್ ಹಿಂಗ ಓಡಾಡ್ತಾವ್ರಿಪ್ಪ ಇಲ್ಲಿ.
ಏನ್ ಓಡಾಡ್ತಾವ?
ಯವ್ವ, ಹೆಗಣಾರಿ.
ಎಲ್ಲ?
ನೋಡಿ ಇಲ್ಲಿ ನೋಡ್ರಿಪ್ಪ, ಇಲ್ಲಿದ್ದ ಎಷ್ಟು
ಹ್ಮ್ ಏ ಇಲ್ಲಿ ನೋಡಲ್ಲಿ. ಯಾರ ಮನೆಗೆ ಹೊಂಟಿವಿ? ಎಲ್ಲಿ ಹೊಂಟಿವಿ? ಯಾಕ ಯಾಕ ಅಲ್ಲಿ ಯಾರ ಮನಿಗೆ?
ಇಲ್ಲ, ಹಿಂಗ ಹೋಗಿ ಎಡಕ್ಕ
ಹ್ಮ್ ಹೋಗಿ
ಹೋಗಿ.
ಅದೇ ಯಾರ ಮನಿಗೆ ಹೊಂಟೀವಿ? ಎಡಕ್ ಹೋಗಿ.
ನಿಮ್ಮ ವೈನಿ ಮನಿಗೆ.
ನಮ್ಮ ವೈನಿರಿ ಮನಿಗೆ ಹೊಂಟಿವ? ಹೌದ್ರಿ, ಹಾ ರೀ, ವೈನಿಯವ್ರ ಮನಿಗೆ ಹೊಂಟೀವಿ.
ಟ್ವೆಂಟಿ ಮಿನಿಟ್ಸ್ ರೀ, ಅಂಡರ್ ಅಂಡರ್ ಟರ್ನ್ ರೀ.
ಹೆಂಗ್ರಿ? ಹೌದ್ರಿ, ಹ್ಯಾಂಗ್ರಿ?
ಹಿಂಗ ಹೆಂಗ್ರಿ?
ಫೈನಲಿ ನೋಡ್ರಿ ಯಾರ ಮನೆಗೆ ಬಂದೀವಂತಂತಿರ್ಬೇಕು.
ದೊಡ್ಡ ಮಮ್ಮಿ ಬಂದೇವಿ.
ನಾವು ನೋಡ್ರಿ ಈಗ ಸಚ್ಚುದದ ಅವ್ರ ಮನೆಗೆ ಬಂದೀವಿ.
ಎಲ್ಲ ಮಾತಾಡ್ಕೋತ ಕುಂತಾರ ನೋಡ್ರಿ.
ಅಂದ್ರೆ ಸಾಕ್ಷಿಗಳ ದೊಡ್ಡ ಕಾಕು ಅವ್ರ ಮನೆಗೆ ಬಂದೀವಿ.
ಚಿನ್ನು ಚಿನ್ನನ್ ಕಾಲ್ ಬಗ್ಗೆ ಟಾಪಿಕ್ನಾಗ ಮಾತಾಡತ್ತಾರ.
ಇವರೇ ನೋಡ್ರಿ ಎಲ್ಲರೂ ಮಾತಾಡತ್ತಾರ ಫ್ಯಾಮಿಲಿ ಮೆಂಬರ್ಸ್ ಕೂತ.
ದೊಡ್ಡ ಮಮ್ಮಿ ಅದಾಳ, ಈಗೆಲ್ಲ ಮಾತಾಡ.
ಅವರಿಗೆ ಹುಬ್ಳಿಗೆ ಬಂದೀವಿ ಅಂತ ಹೇಳಿ ಅವರಿಗೂ ಮೀಟ್ ಆಗಿ ಹೋಗ್ಬೇಕಂತ ಬಂದೇವು ನೋಡ್ರಿ ಗೈಸ್.
ಧನುಷ್ ಧನುಷ್ ಫುಲ್ ಬಿಸಿ
ಇದ ನೋಡ್ರಿ ಅವ್ರ ಮನೆ.
ನಮಸ್ಕಾರ ರೀ. ಕಮೆಂಟರಿ ನೇಮ್ ಕಮೆಂಟ್ರಿ ಈಗಿಲ್ಲ ಗೈಸ್. ಮಾತಾಡತ್ತಾರ. ಸಿಗ್ತೇವೆ. ಮ್ಯಾಗ್ ದಾದಾ ಅವ್ರ ಮನೆಗೆ ಹೊಂಟೇವಿ. ಇವರೆಲ್ಲ ಬರತ್ತಾರೋ. ಪಿಂಕಿ, ತನು, ಚಿನ್ನೂರಿ ನೋಡ್ರಿ, ನಮ್ಮ ಬೈನಿ ನಾವು ಬರ್ತೀವಿ ಅಂತಂದ ಏ, ದೀಪ ಹಚ್ಚಿ ಇಟ್ಟಾರ. ಇವ್ರು ಆಲ್ರೆಡಿ ಬಂದು ಕುಂತಾರ. ಆರಾಮ್ ದಾದಾ? ಹಾ ದಾದಾ, ನಾವು ಆರಾಮ್. ನಮ್ಮ ವೈನಿಯವರು ಏನೇ ಸ್ಪೆಷಲ್ ಮಾಡಕತ್ತಾರೋ. ಆಲ್ರೆಡಿ ಬಂದಿರಿ ನೋಡ್ರಿ, ಏನೇನ್ ಮಾಡತ್ತಾರಿ.
ಏನೋ ಮಾಡತಾರ ಸ್ಪೆಷಲ್.
ಆರಾಮಿದಿ?
ಕಬಾಬ್ ಮಾಡತ್ತಾರ ಗೊತ್ತಾತ್ ನನಗೆ.
ಲಕ್ಷ್ಮಿ.
ಹಾ, ಮತ್ತೆ ಏನೇನದಾವ ನಿನ್ನ ನೇಮ್ ಹೇಳು.
ಗುಬ್ಬಿ ಲಕ್ಷ್ಮಿ ಚಿನ್ನು ಗುಬ್ಬು.
ಜೋ ಜೋ ಒನ್ ಪಾಯಿಂಟ್ ಪಿದ್ರಪಿಲ್ಲಿ.
ಒನ್ ಪಾಯಿಂಟ್ ಪಿದ್ರಿಪಿಲ್ಲಿ. ಪಿದ್ರಿಪಿಲ್ಲಿ.
ಏ ಜೋರೈತ್ ನಿನ್ನ ಹೆಸರು.
ಗೈಸ್ ಫೈನಲಿ ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆ ಒಳಗೆ ಮಸ್ತ್ ಮಜಾ ಮಾಡೀವ್ರಿ ಗೈಸ್. ಭಾಳ ಅಂದ್ರೆ ಭಾಳ ಮಜಾ ಮಾಡೀವಿ. ಇವತ್ತಿನ ವ್ಲಾಗ್ ನೋಡ್ರಿ ಇಷ್ಟೇ ಐತೆ. ನನ್ನ ವ್ಲಾಗ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದರೆ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಸಿಗುಮ ಹೊಸ ಹೊಸ ವೀಡಿಯೋ ಜೊತೆ. ಇನ್ನು ಮುಂದೆ ವ್ಲಾಗರ ಬರೋದು ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ಜಬರ್ದಸ್ತ್ ಐತಿ. ಫುಲ್ ಫ್ಯಾಮ್ ನಾವೆಲ್ಲ ಫುಲ್ ಚಿಲ್ಡ್ರನ್ಸ್ ಎಲ್ಲ ಸಣ್ಣ ಎಲ್ಲರೂ ಸೇರಿ ಆಟ ಆಡೀವಿ ನೋಡ್ರಿ ಗೈಸ್. ಒಂದು ಗೇಮಿಂದ ಗೇಮ್ ಲಾಗ್ ಐತಿ ಇನ್ನು ಮುಂದೆ ಬರೋದು, ಅದರ ಭಾಳ ಮಸ್ತ್ ಐತಿ. ನೀವು ನೋಡಿದ್ರಂದ್ರೆ ಭಾಳ ಅಂದ್ರೆ ಭಾಳ ಮಜಾ ಮಾಡ್ತೀರಿ. ಅದು ಮಿಸ್ ಮಾಡಾಕೆ ಹೋಗಬೇಡ್ರಿ ಗೈಸ್. ನಾ ಹಾಕೋದು ಈಗ ಮುಂದಿಂದ ಕಂಟೆಂಟ್ ಲಾಗೇ ಅದು ಐತಿ. ಸೊ ಸಿಗುಮ್ರಿ ಆ ಲಾಗ್ ಜೊತೆ ಜಲ್ದಿನೇ. Bye guys.